ಗಠಬಂಧನ್ಗೆ ಹಿನ್ನಡೆ ಆಗಿದೆ ಸರ್.
ಆ
ಬಿಹಾರದಲ್ಲಿ ಗಠಬಂಧನ್ಗೆ ಹಿನ್ನಡೆ ಆಗಿದೆ.
ಇಲ್ಲ, ಅದು ಜನ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಬಟ್ ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕೆಂದ್ರೆ OBC ಮತಗಳಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ತರೋದು.
ಅದು ಆಯ್ತಪ್ಪ, ಅದು
ಕಬ್ಬು ಬೆಳೆಗಾರರು ಸರ್, ಕಬ್ಬು ಬೆಳೆಗಾರರು
ಸರ್, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟ ರಾಹುಲ್ ಗಾಂಧಿ ಅವರು
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ
ಸರ್, ಕಬ್ಬು ಬೆಳೆಗಾರರು
ಸರ್. ಬಾಗಲಕೋಟೆ ಸರ್, ಬಾಗಲಕೋಟೆ ಕಬ್ಬು ಬೆಳೆಗಾರ ಸರ್, ಕಬ್ಬಿನ ಲಾರಿಗಳು, ಕಬ್ಬು ಬೆಳೆಗಾರರದ್ದು ಲಾರಿಗಳೆಲ್ಲ ಸುಟ್ಟಾಕಿದೆ ಬಾಗಲಕೋಟೆ.
ಸರ್. ಕಬ್ಬಿನ ಗಲಾಟೆ ಸರ್ ಮುಧೋಳದಲ್ಲಿ.
ಈಗ ರೈತರು ಮುಧೋಳ್ನವ್ರು ಮಾತ್ರ,
ಹಾಂ ಸರ್,
ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ.
ಹಾಂ ಸರ್.
3300 ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಮುಧೋಳ್ನವ್ರು ಮಾತ್ರ ಒಪ್ಪಿಲ್ಲ. ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ. ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನು ಸುಟ್ಟಾಕಿದ್ದಾರೆ ಅಂತೇಳಿ ವಿಚಾರಣೆ ಮಾಡಿಸೋಣ. ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿತಸ್ಥರಿಗೆ
ರಾಜಕೀಯ ಪ್ರಚೋದನೆ ಇದೆಯಾ ಸರ್? ರಾಜಕೀಯವಾಗಿ ಏನೋ ಪ್ರಚೋದನೆ ಇದೆಯಾ ಹೋರಾಟದಿಂದ? ಕಲಬುರಗಿ ಬೀದರ್ ಭಾಗದಲ್ಲಿ ಹಾಂ ಸರ್,
ಪ್ರಚೋದನೆ ಇದ್ದೇ ಇರ್ತದೆ. ಪ್ರಚೋದನೆ ಈ BJP ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
Okay sir, okay.